ಹಕ್ಕಿಯು ಹಾರುತ್ತಿದೆ, ಹಕ್ಕಿಯು ಹಾರುತ್ತಿದೆ, ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು. ಬಯಕೆಯು ಮೂಡುತ್ತಿದೆ, ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು. ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು. ನಾಡಿನ ಸೂರ್ಯನ ಕಾಯದಿರು, ಇಂದಿನ ಸೂರ್ಯನ ನೆನೆಯದಿರು. ನಾಡಿನ ಸೂರ್ಯನ ಕಾಯದಿರು, ಇಂದಿನ ಸೂರ್ಯನ ನೆನೆಯದಿರು. ಬಾಳ ಪತಂಗವು ಇಳಿಯುತ್ತ ಇಳಿಯುತ್ತ ಬಾಳ ಪತಂಗವು ಇಳಿಯುತ್ತ ಇಳಿಯುತ್ತ ನಾಡಿನ ಕಥೆಯ ಬಲ್ಲವರಾರು. ಎಲ್ಲ ಸಮಯವು ಕಳೆಯುವುದಿಲ್ಲಿ, ಎಲ್ಲವೂ ಮರೆಯಾಗುವುದಿಲ್ಲಿ. ಮರೆತೊಡಲಿರಲು ಬದುಕಲಿಯಲಿ ಚೈತ್ರೋದಯವು ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು. ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ನೀಲ ಗಗನದೊಳು, ನೀಲ ಗಗನದೊಳು.
ಈ ಮೊಗದಲ್ಲಿ ನಗು ಮಾಸಿ ಕೆಲವು ದಿವಸಗಳೇ ಕಳೆದು ಹೋಗಿತ್ತು.
ಹೌದು ಶ್ರೀಗಂಧ.
ಮತ್ತೆ ಸಂತೋಷದಲ್ಲಿ ಕುಣಿದಾಡ್ತಾ ಇದೆಯಲ್ಲ, ಏನಾಯ್ತು ಅಂಬರ?
ಹಾ, ಈ ಅಂಬರಳ ಸಂತೋಷ ಗೊತ್ತಾಗ್ಲಿಲ್ವೇ?
ಇಲ್ಲ.
ಊರೇ ಸಂತೋಷ ಪಡುತ್ತಿದೆ, ಕೇಳಿಲ್ವೇನೋ?
ಹೌದಾ? ಯಾವುದನ್ನ?
ಕೈಯ
ಅಂಬರ, ನಿನಗೆ ಸಂತೋಷ ಉಂಟು ಅಂತಾದ್ರೆ ಅದರಲ್ಲಿ ನನಗೂ ಪಾಲುಂಟಲ್ಲ.
ಓ ಆ ಖಂಡಿತ ಉಂಟು.
ಏನು ಏನು ಏನಾಯ್ತು?
ಕೇಳಿದೆಯಾ ಕೇಳಿದೆಯಾ?
ಯಾವುದನ್ನ?
ಪಾಪಿ ಪಾಪೇನ ಹನ್ಯತೆಂದ ಮಾತುಂಟು.
ಹಾ
ಒಂದು ಕಾಲದಲ್ಲಿ ನನಗಿಷ್ಟು ಅನ್ಯಾಯ ಮಾಡಿದವ, ಎಂತಹ ವಂಚನೆಗಳನ್ನು ಎಸಗಿದವ, ಅಂತಹ ನನ್ನ ಮಾವ ಆ ಚಲಪತಿ ಈ ಹೊತ್ತಿಗೆ ಸತ್ತೇ ಹೋದನಂತಲ್ಲ.
ಹ್ಮ್ ಹಾ ಹ್ಮ್ ಹಾ ಹಾ ಚಲಪತಿ ಸತ್ತನೋ?
ನಿನಗೆ ತಿಳಿದೇ ಇಲ್ವೇ?
ಈಗ ಗೊತ್ತಾಯ್ತು.
ಅಯ್ಯೋ, ಆತ್ಮಹತ್ಯೆ ಮಾಡಿಕೊಂಡನಂತೆ.
ಹಾ ಆತ್ಮಹತ್ಯೆಯ?
ಹೌದಪ್ಪ.
ಆಗಲಿ.
ಏನು ಗೊತ್ತೇ, ಎಲ್ಲೋ ಊರಿಡೀ ಸಾಲ ಮಾಡಿದ, ತೀರಿಸುವುದು ಹೇಗೆ?
ಹಾ ಹೌದೌದು.
ಅವತ್ತಾದ್ರೂ ನನ್ನನ್ನೇ ಮುಂದಿಟ್ಟುಕೊಂಡು ವ್ಯಾಪಾರ ಮಾಡುವುದಕ್ಕೆ ಹೊರಟು ಸಾಲ ತೀರಿಸುವುದಕ್ಕೆ ಮುಂದಾದ.
ಹ್ಮ್ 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 ಹ್ಮ್
ಈಗ ದಾರಿ ಇಲ್ಲ, ಮೈ ಮೇಲೆಲ್ಲ ಸಾಲ ಎಳ್ಕೊಂಡಿದ್ದ.
ಹ್ಮ್ ಹಾ ಸಾಯ್ಲಿ ಬಿಡು.
ಆ ಕಾರಣಕ್ಕೋಸ್ಕರವಾಗಿ ಆತ್ಮಹತ್ಯೆಯನ್ನೇ ಮಾಡಿಕೊಂಡ. ಅಷ್ಟಕ್ಕೂ ನಿಜವಾಗಿ ಅದು ನನ್ನ ಬದುಕನ್ನು ನಾನು ಎಣಿಸಿಕೊಳ್ಳುವುದು.
ಹ್ಮ್ ಏನು?
ಅವತ್ತು ನನ್ನ ಬದುಕಿಗೆ ನೀನು ದೇವರಾಗಿ ಒದಗಿ ಬರದೇ ಇರುತ್ತಿದ್ದರೆ ನಾನು ಬದುಕುತ್ತಿರಲಿಲ್ಲ.
ಹಾ
ನನಗೆ ಬದುಕು ಕೊಟ್ಟ ದೇವರು ನೀನು. ನಿಜವಾಗಿ ಅದು ನನಗೆ ಶಿಕ್ಷೆ ಕೊಟ್ಟು ನನಗೆ ಹಿಂಸೆ ನೀಡಿದ ನನ್ನ ಮಾವನಿಗೆ ಆ ದೇವರೇ ಸರಿಯಾದ ಶಿಕ್ಷೆ ಕೊಟ್ಟ.
ಹೌದೌದೌದು, ದೇವರೇ ಬಂದು ನಿನ್ನ ಮಾವನನ್ನು ಕೊಂದದ್ದು.
ಅವನು ಸಾಯುವ ಹಾಗೆ ಮಾಡಿದ. ಅನುಮಾನವೇ ಇಲ್ಲ.
ನಾನು ಯಾರು ಹೇಳು?
ನನ್ನನ್ನು ಉಳಿಸಿದ ದೇವರು.
ನಾನು ನಿನಗೆ ದೇವರು, ಅವನನ್ನು ಕೊಂದದ್ದು ದೇವರು,
ಹೌದು, ದೇವರೇ. ಏನಾಡುತ್ತಿರುವೆಯೋ ಆ ದೇವರು.
ಅವನನ್ನು ಕೊಂದದ್ದು ದೇವರು, ನಾನು ನಿನಗೆ ದೇವರು.
ಆದರೆ ನೀನು ಉಳಿಸುವ ದೇವರೇ ಹೊರತು ನೀನು ಕೊಲ್ಲುವ ದೇವರಲ್ಲ.
ಹಾ, ನಾನು ಯಾಕೆ ಕೊಲ್ಲಬೇಕು?
ಏನೇ ಇರಲಿ,
ಕೊಲ್ಲುವವ ಕಾಯುವವ ಆ ದೇವರೊಬ್ಬನೇ.
ಹೌದೇ ಹೌದು, ಯಾರೇ ಇರಲಿ, ಸಾವಿನಲ್ಲಿ ಸಂಭ್ರಮವನ್ನು ಕಾಣಕೂಡದು.
ಇಲ್ಲ.
ಪ್ರತಿಯೊಬ್ಬನ ಅವನವನ ಸಾವಿನಲ್ಲಿ ಸಾರ್ಥಕತೆಯನ್ನು ಕಾಣಬೇಕು.
ಹಾ, ಏನು?
ಯೋಚನೆ ಮಾಡು, ಎಲ್ಲಿ ತನಕ ನಮಗೆ ವೈರ ಇರಬೇಕು? ವ್ಯಕ್ತಿ ಸಾಯುವ ತನಕ ಮಾತ್ರ. ರಾವಣನ ಅಳಿವಾದ ಬಳಿಕ ವಿಭೀಷಣ ತಿರುಗಿ ನೋಡಲಿಲ್ಲಂತೆ ವೈರಿ ಶತ್ರು ಎನ್ನುವ ಹಾಗೆ ರಾಮಚಂದ್ರನೇ ಆಡಿದನಂತೆ.
ಹಾ,
ಸಾಯುವ ತನಕ ಮಾತ್ರ ವೈರ ಇಟ್ಟುಕೋ, ಈಗ ಏನಿದ್ರು ನಿನ್ನ ಅಣ್ಣ, ಬೇಕಾದ ಅಂತ್ಯ ಸಂಸ್ಕಾರವನ್ನು ನೀನೇ ಮಾಡಬೇಕು ಎನ್ನುವ ಹಾಗೆ. ಆದರೆ ನನಗಿರುವ ತಾಯಿಯ ಕಡೆಯ ಸಂಬಂಧಿ ಅಂತ ಹೇಳಿದರೆ ನನ್ನ ಮಾವ ಮಾತ್ರ.
ಹೌದು.
ಅವ ಸತ್ತಾಗಲೂ ನಾನಿಷ್ಟು ಸಂಭ್ರಮಿಸುತ್ತೇನಂತಾದರೆ ನನಗಿಷ್ಟು ಹಿಂಸೆ ಕೊಟ್ಟಿದ್ದಾನೆ ಎನ್ನುವುದನ್ನು ಯೋಚನೆ ಮಾಡು. ಹೌದಲ್ಲ? ಆ ಕಾರಣಕ್ಕೋಸ್ಕರವಾಗಿ ಆ ದೇವರೇ ಶಿಕ್ಷೆ ನೀಡಿದನಲ್ಲ, ಅವನ ಅಳಿವಾಯಿತಲ್ಲ, ಇದು ನನಗೆ ಸಂತೋಷವನ್ನು ತಂದದ್ದು.
ಒಂದು ಸತ್ಯ ಗೊತ್ತಾಯ್ತಲ್ಲ ನಿನಗೆ?
ಯಾವುದದು?
ಭುವಿಯ ಮೇಲಕ್ಕೆಲ್ಲ ಬೀಜ ಮೊಳಕೆ ಬಾರದು. ಭುವಿಯ ಮೇಲಕ್ಕೆಲ್ಲ, ಭುವಿಯ ಮೇಲಕ್ಕೆಲ್ಲ ಬೀಜ ಮೊಳಕೆ ಬಾರದು, ಬೀಜ ಮೊಳಕೆ ಬಾರದು. ಬವಣೆ ಎಂಬ ಕಡಲ ದಾಟಿ, ಬವಣೆ ಎಂಬ ಕಡಲ ದಾಟಿ, ಬವಣೆ ಎಂಬ ಕಡಲ ದಾಟಿ. ಜಯವೋ ಬಪ್ಪುದು, ಜಯವೋ ಬಪ್ಪುದು. ಬವಣೆ ಎಂಬ ಕಡಲ ದಾಟಿ, ಕಡಲ ದಾಟಿ, ಬವಣೆ ಎಂಬ ಕಡಲ ದಾಟಿ. ಜಯವೋ ಬಪ್ಪುದು, ಜಯವೋ ಬಪ್ಪುದು.
ಅವನಿಯಂತ ಹೆಣ್ಣು ನೀನು, ಅವನಿಯಂತ ಹೆಣ್ಣು ನೀನು, ಅವನಿಯಂತ ಹೆಣ್ಣು ನೀನು, ಕೊರಗಬಾರದು ನೀನು, ಕೊರಗಬಾರದು, ಕೊರಗಬಾರದು. ಅವನ ಸೇರಿ ಮೆರೆವ, ಅವನ ಸೇರಿ ಮೆರೆವ ದಿನವು ಬಂದೇ ಬಪ್ಪುದು, ಆ ದಿನ ಬಂದೇ ಬಪ್ಪುದು, ದಿನವು ಬಂದೇ ಬಪ್ಪುದು. ಭವನ ಸೇರಿ, ಭವನ ಸೇರಿ, ಭವನ ಸೇರಿ ಮೆರೆವ ದಿನವು ಬಂದೇ ಬಪ್ಪುದು, ದಿನವು ಬಂದೇ ಬಪ್ಪುದು, ದಿನವು ಬಂದೇ ಬಪ್ಪುದು. ಭವನ ಸೇರಿ ಮೆರೆವ ದಿನವು ಬಂದೇ ಬಪ್ಪುದು, ದಿನವು ಬಂದೇ ಬಪ್ಪುದು, ಆ ದಿನ ಬಂದೇ ಬಪ್ಪುದು. ಭೂಮಿಯ ಮೇಲೆಲ್ಲ ಬೀಜ ಮೊಳಕೆ ಬಾರದು, ಅವನೇ ಎಂಬ ಕಡಲ ದಾಟಿ ಜಯವು ಜಯವು.
ಓ ಅಂಬಲ, ಸತ್ಯ ಅರ್ಥ ಆಯ್ತಲ್ಲ.
ಶ್ರೀಗಂಧ ನಿಜವಾಗಿ ಹೌದು.
ಭೂಮಿಯ ಮೇಲೆ ಬಿತ್ತಿದಂತಹ ಎಲ್ಲಾ ಬೀಜಗಳು ಮೊಳಕೆ ಬರುವುದಿಲ್ಲ.
ಹ್ಮ್ ಬೇಕಾದಷ್ಟು ನೀರು ಗೊಬ್ಬರವನ್ನು ಉಣಿಸಿ ರಕ್ಷಣೆಯನ್ನು ಒದಗಿಸಿದರು.
ಹಾ ಹಾ
ಯಾವುದರಲ್ಲಿ ಅಂತಃಸತ್ವ ಇದೆ, ತಾನು ಮೊಳೆಯಬೇಕೆನ್ನುವಂತ ಹಂಬಲವಿದೆ, ಅದು ಮಾತ್ರ ಚಿಗುರೊಡೆಯುತ್ತದೆ ಹೊರತು ಎಲ್ಲಾ ಬೀಜ ಫಲ ಕೊಡುವುದಿಲ್ಲ.
ಹ್ಮ್ ಹಾ ಹಾ ಬೀಜವು ಒಳ್ಳೆಯದು ಬೇಕು, ಭೂಮಿಯು ಫಲವತ್ತಾಗಿರಬೇಕು.
ಹೌದು.
ಅದೃಷ್ಟ ಒಳ್ಳೆದಿರುವವರೆಗೂ ನಾವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ.
ಆ ಹೌದು,
ಹಣೆಯ ಬರಹ ಕೈ ಕೊಟ್ಟಿದ್ದ ನಾವು ಬಂಗಾರ ಮುಟ್ಟಿದ್ರೂ ಮಣ್ಣಾಗಿ ಹೋಗುತ್ತದೆ.
ಹ್ಮ್ ಸತ್ಯವೇ ಹೌದು.
ಅದೃಷ್ಟ ಹೀನನಾದ ಈಗ ಚಲಪತಿ, ಹಾಗಾಗಿ ಮಣ್ಣು ಸೇರುವ ಹಾಗಾಯ್ತು.
ಹ್ಮ್ ಹ್ಮ್
ಆದ್ರೆ ನಿನ್ನನ್ನು ಮೆಚ್ಚಬೇಕು ಅಂಬಲ.
ಯಾಕಾಗಿ ಅವ ಅವನ ಸಾವಿನಲ್ಲಿ ಸಂತೋಷ ಪಟ್ಟದಕ್ಕ?
ಅವ ಚಚೆ, ನೀ ಅಂತವಳಲ್ಲ ಅಂತ ನನಗೆ ಗೊತ್ತುಂಟು.
ಯಾಕಂದ್ರೆ ಮರಣ ಪ್ರತಿಯೊಬ್ಬನಿಗೆ ಇರುತ್ತೆ.
ಹಾ,
ನಮಗೆ ಮರಣ ಇಂಥ ದಿವಸಕ್ಕೆ ಬರ್ತಂತೆ ಗೊತ್ತಾದ್ರೆ ನಮಗೆ ಹೆದರಿಕೆ ಪ್ರಾರಂಭ ಆಗುತ್ತದೆ.
ಹ್ಮ್ ಹೌದು.
ಯಾರು ಸಾವನ್ನು ಸ್ವಾಗತ ಮಾಡುವುದಿಲ್ಲ ಸಹಜವಾಗಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೆಲವರೆಲ್ಲ ಸಾವನ್ನು ಬಯಸುವುದುಂಟು.
ಹಾ ಹಾ ಹೌದೌದು.
ಅವನದ್ದಲ್ಲ, ಪಕ್ಕದ ಮನೆಯವನದ್ದು. ಓ ಅವೊಬ್ಬ ಯಾವಾಗ ಸಾಯುವುದಿಲ್ಲಪ್ಪ, ಓ ಅವನಿಗೊಂದು ಯಾಕೆ ಮರಣ ಬರುವುದಿಲ್ಲ, ಹೀಗೆ ಮತ್ತೊಬ್ಬನ ಸಾವನ್ನು ಹಾರೈಸುತ್ತಾನೆಯೇ ಹೊರತು ನಮ್ಮ ನಮ್ಮ ಸಾವನ್ನು ಯಾರು ಇಷ್ಟಪಡುವುದಿಲ್ಲ.
ಹಾ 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 ಪಕ್ಕದ ಮನೆಯವನ ಸಾವನ್ನ ಬಯಸಿದವ ಆದರೂ ಕೂಡ ಅವ ಸತ್ತ ಮೇಲೆ ಹೇಳುವುದುಂಟು, ಅಯ್ಯೋ ಪುಣ್ಯಾತ್ಮ ಹೋಗಿಯೇ ಬಿಟ್ಟ ಅಂತ.
ಆ ಎಂತಿದ್ದ ಪಾಪ ಊರಿಗೆ ರಗಳೆ ಮಾಡಿಕೊಂಡು ಅಂತ ಹೇಳ್ತೀವಿ.
ಆದ್ರೆ ನೀನು ಹಾಗಲ್ಲ, ಹೋದನಲ್ಲ ಅಂತ ಸಂತೋಷ ಪಡ್ತೀಯ ಅಂತ ಆದ್ರೆ ಅವನಿಂದ ಎಷ್ಟು ಕಿರುಕುಳಕ್ಕೆ ನೀನು ಒಳಗಾಗಿದ್ದೆ ಎನ್ನುವುದು ಸ್ಪಷ್ಟವಾಗುತ್ತದೆ.
ಹ್ಮ್ ಹೌದು, ಬವಣೆಗಳು.
ಆದ್ರೆ ನಿನ್ನ ಸಹನೆ ಮೆಚ್ಚಬೇಕು.
ಹ್ಮ್
ಅಷ್ಟು ತಾಳ್ಮೆಯಿಂದ ವ್ಯವಹರಿಸಿದ ನಿನ್ನನ್ನ ಕ್ಷಮೆಯಾದ ರೀತಿಯಾದಂತಹ ಈ ಭೂಮಿ ತಾಯಿಗೆ ಹೋಲಿಸಲೇಬೇಕು.
ಹ್ಮ್ ಹ್ಮ್
ಪವನ ಎನ್ನುವಂತಹ ಕಡಲನ್ನ ದಾಟ್ಲಿಕ್ಕೆ ಪ್ರತಿಯೊಬ್ಬರಿಗೂ ಕಷ್ಟ ಆಗಬಹುದು.
ಹ್ಮ್ ಹ್ಮ್
ಆ ಕಡಲನ್ನ ದಾಟಿದ ಮೇಲಲ್ವ ಸುಖ ಎನ್ನುವಂತಹ ಬೆಳಕನ್ನು ಕಾಣುವುದಕ್ಕೆ ಸಾಧ್ಯವಾಗುವುದು.
ಅದಕ್ಕೆ ಒಂದು ಅವಕಾಶ ದೊರಕಿದಂತೆ, ಬದುಕಿನ ಭಾಗ್ಯೋದಯ ಎನ್ನುವಂತೆ ಮಹಾರಾಜರು ನಮಗೆ ಹೇಳಿಕೆ ಕೊಟ್ಟಿದ್ದಾರೆ.
ಯಾವುದು? ಏನು ತಡ ಮಾಡುವುದಕ್ಕೆ?
ಹೋಗೋಣ.
ಅಲ್ಲಿಗೆ ಹೋಗೋಣ.